ಅಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ಸಮಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ. ತೀರ್ಥಸ್ನಾನಂ ಸಮರ್ಪಯಾಮಿ. ಸನ್ಯಾಸಯೋಗಾದಿದೇಶು ತತ್ವಾಃ ತೇ ಬ್ರಹ್ಮಲೋಕೇ ಪರಾ.
ಗೌರಿಬಿದನೂರು ನಗರದ ಒಟ್ಟು 12 ವಾರ್ಡ್ಗಳಿಗೆ ಶುಕ್ರದೆಸೆ ಆರಂಭವಾಗಿದ್ದು, ಸಂಸದರ ನಿಧಿಯಿಂದ ಒಟ್ಟು 1.26 ಕೋಟಿ ಮೌಲ್ಯದ ಕಾಂಕ್ರೀಟ್ ರಸ್ತೆಗಳ ಅಭಿವೃದ್ಧಿಗೆ ಸಂಸದ sudhakar ಹಾಗೂ ಶಾಸಕ ಪುಟ್ಟಸ್ವಾಮಿ ಗೌಡ, ನಗರಸಭೆ ಅಧ್ಯಕ್ಷ, ಸದಸ್ಯರು ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಸಂಸದ sudhakar, ಎಲ್ಲಾ ವಾರ್ಡ್ಗಳಿಗೆ ಶನಿವಾರ ಭೇಟಿ ನೀಡಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ನೀಡಲಾಗಿದೆ. ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡಲು ಹೋಗುವುದಿಲ್ಲ. ಶಾಸಕರು ನಾವು ಯಾವ ಪಕ್ಷದಲ್ಲಿ ಇದ್ದರೂ ಒಬ್ಬರಿಗೊಬ್ಬರು ಸಹಕಾರ ಮಾಡಿಕೊಂಡು ಯಾವುದೇ ರಾಜಕೀಯ ಮಾಡದೆ ಅಭಿವೃದ್ಧಿ ವಿಚಾರದಲ್ಲಿ ಗೌರಿಬಿದನೂರು ಕ್ಷೇತ್ರ ಒಳಗೊಂಡಂತೆ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನ ಕೊಡಲಾಗುತ್ತದೆ ಎಂದು ಹೇಳಿದ್ದಾರೆ.
ಸಮಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ. ತೀರ್ಥಸ್ನಾನಂ ಸಮರ್ಪಯಾಮಿ. ಕದಳೇ ಫಲ ಸಾರಂಗ ಫಲ ಗುಣನೈವೇದ್ಯಂ ನಿವೇದಯಾಮಿ. ಧಾಡೇಮ ಫಲೋದಕ ನೈವೇದ್ಯಂ ನಿವೇದಯಾಮಿ. ಓಂ.
ನಮ್ಮೆಲ್ಲ ಮುಖಂಡರು, ನಗರಸಭಾ ಅಧ್ಯಕ್ಷರು, ಸದಸ್ಯರುಗಳು ಇವತ್ತು ಸಂಸದರ ನಿಧಿಯಿಂದ ಏನು 1 ಕೋಟಿ 26 ಲಕ್ಷ ರೂಪಾಯಿಗಳಲ್ಲಿ ಹಿಂದೆ ಇದು ಅನುಮೋದನೆ ಆಗಿತ್ತು.
26 ಲಕ್ಷ.
ಆ ಅನುಮೋದನೆಗೆ ಅನ್ವಯ ಇವತ್ತು ನಾವು ಭೂಮಿ ಪೂಜೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಶಂಕುಸ್ಥಾಪನೆ ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ಕಾಂಕ್ರೀಟ್ ರಸ್ತೆಗಳು ವಿಶೇಷವಾಗಿ ನಗರ ಪ್ರದೇಶದಲ್ಲಿ ಇವತ್ತು ಆಗ್ತಾ ಇದ್ದಾವೆ. ಮೂಲಭೂತ ಸೌಕರ್ಯಗಳು ನಗರಕ್ಕೆ ಮತ್ತು ಇಡೀ ಕ್ಷೇತ್ರಕ್ಕೆ ಆಗಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಇದು. ಅಭಿವೃದ್ಧಿ ವಿಚಾರದಲ್ಲಿ ಈಗಾಗಲೇ ನಾನು ಏನು ಹೇಳಿದ್ದೇನೆ, ನಾವು ರಾಜಕಾರಣ ಮಾಡಲಿಕ್ಕೆ ಹೋಗಲ್ಲ. ಶಾಸಕರು ಇನ್ನೊಂದು ಪಾರ್ಟಿಯಲ್ಲಿರಲಿ, ನಾವೊಂದು ಪಾರ್ಟಿಯಲ್ಲಿರಲಿ, ನಾವೆಲ್ಲ ಸೇರಿ ಅಭಿವೃದ್ಧಿಗೆ ಒಂದೇ ದಾರಿಯಲ್ಲಿ ನಡೆಯುವಂಥ ಕೆಲಸ ಮಾಡ್ತೇವೆ. ಒಬ್ರಿಗೊಬ್ಬರು ಪರಸ್ಪರ ಸಹಕಾರ ಕೊಟ್ಕೊಂಡು ಅಭಿವೃದ್ಧಿ ವಿಷಯದಲ್ಲಿ ನಾವು ಗೌರಿಬಿದನೂರು ಕ್ಷೇತ್ರ ಒಳಗೊಂಡಂತೆ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವವನ್ನು ಕೊಡುವಂಥದ್ದು ಆಗುತ್ತೆ.
ನಗರಸಭೆ ಪೌರಾಯುಕ್ತ ಡಿಎಂ ಗೀತಾ ಹಾಗೂ ನಗರಸಭೆ ಸದಸ್ಯರಾದ ಮಾರ್ಕೆಟ್ ಮೋಹನ್, ಪದ್ಮಾವತಮ್ಮ, ರಾಜೇಶ್ವರಿ ಮೈಲಾರಿ ಮತ್ತು ಮುಖಂಡರಾದ ಎನ್ಎಂ ರವಿನಾರಾಯಣ ರೆಡ್ಡಿ, ಸಿಆರ್ ನರಸಿಂಹಮೂರ್ತಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು. KP Sameerachari, MMTV news, Gauribidanur.